ಚೆನ್ನಾಗಿದ್ದೀರಾ? ಉಂಕನವ, ನೀನ್ ಚೆನ್ನಾಗಿರ್ಬೇಕು. ಹೆಂಗಿದ್ದಿ? ಹ್ಞೂ, ನಾನು ಚೆನ್ನಾಗಿವ್ನಿ. ಚೆನ್ನಾಗಿದ್ದೀರಾ ಬುಂಡಕ್ಕ, ದೊಡ್ಡ ಬುಂಡಕ್ಕ ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿರ್ ಕಣವ. ಹೆಂಗ್ ನೋಡ್ಕತ್ತಿದ್ದೀನ ಮೆಣ್ಣ ಅಂತ ನೋಡ್ಕೊಂಡು ಹೋಗಕ್ ಬಂದು. ಅಯ್ಯೋ, ಯಾಕೆ ನಮ್ ನೋಡಕ್ ಬರಕಿಲ್ವಾ? ನಾನು ನಿಮ್ಮೂರೇನೆ ತಾನೆ. ಅಯ್ಯೋ, ಸುಮ್ನಂಗಂತಾಳೆ. ಇಲ್ಲಿ ನಮ್ಮ ಪಕ್ಕದೂರಲ್ಲಿ ನಮ್ಮ ನೆಂಟ್ರ ಮನೇಲಿ ಒಂದು ಕಾರ್ಯ ಇತ್ತು, ಆ ಕಾರ್ಯಕ್ಕೆ ಬಂದಿದ್ದು. ಹಂಗೆ ಹೆಂಗ ಬರೋದ್ ಬಂದಿವೆಲ್ಲ ಅನ್ಕೊಂಡು ನೋಡ್ಕೊಂಡು ಹೋಗೋದ, ಶಿವಮ್ಮನ ಮಗಳ ಅನ್ಕೊಂಡು ಬಂದೋ ಕಣವ. ಅಯ್ಯೋ, ಬಂದ್ರೇನು ಸುಮ್ಕಿರಿ, ಯಾಕೆ ಬರ್ಬೇಡ್ದು ಅಂತ ಇದ್ದಿದ್ರು. ಬಂದ್ರೇನು ಸುಮ್ಕಿರಕ್ಕ, ಏನೋ ಬಡವ್ರ ಮನೆಗೆ ಬಾಗೆ ಬಂದಂಗೆ ಆಯ್ತು. ಅಯ್ಯೋ, ಹೆಂಗೋ ನಮ್ಮಂತ ಬಡವ್ರಿಗೂ ಕಣ್ಣು ನೋಡ್ತೀರಲ್ಲ ನೀವು. ಶ್ರೀಮಂತರು ಬಡವ್ರದಕ್ಕೆ ತಿರ್ಗಿ ನೋಡಕ್ಕಿಲ್ಲ ಅಂತದ್ರಲ್ಲಿ ನೀವು ಇಷ್ಟೊಂದ ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಎದಳಿ, ಚಾಪೆನ ರಾಸ್ಕೊಡ್ತೀನಿ ಅಂದ್ರೆ ಅರ್ಧಲ್ಲೇ ಕೂತ್ಕೊಂಡ್ರಲ್ಲ ನೀವು. ಎದಳಿ ಬುಂಡಕ, ದೊಡ್ಡ ಬುಂಡಕ, ಎದಳ್ರಕ ತರಗ್ ಮಗ ಚಾಪೆಯ. ಅಯ್ಯೋ, ನೆಲ ತಣ್ಣಗದೆ, ಭೂಮಿ ತಾಯಿ ತಣ್ಣಗವಳೆ, ಸುಮ್ಕಿರವತ್ತಾಗೆ. ಇಲ್ಲಾದ್ರೇನು ಯಾವ ಇದವ, ಯಾವ ಶ್ರೀಮಂತಿಗೆ ಏನು ಏನ್ ಸತ್ರು ಭೂಮಿ ಒಳಗೆ ಹೋಗಿ ಮನಿಕಬೇಕು. ಯಾರು ಸತ್ರುವೆ, ದುಡ್ಡಿರೋರು ದುಡ್ಡಿಲ್ದವರು ಎಲ್ಲಾರು ಅಷ್ಟೇ. ಇದೇನು ದುಡ್ಡಿರೋರು ಅಂದ್ಬಿಟ್ಟು ದುಡ್ಡಿನ ಮೇಲೆ ಮನ್ಸರ ಹೇಳು? ನೆಲ ಪರ್ದು ಬಿಟ್ಟೈತೆ ಮನ್ಸದು. ಸುಮ್ ನೀರು ನಿಮ್ಮ ಮಾತಲ್ಲೇ ಗೊತ್ತಾಯ್ತದೆ ನೀವೆಂತ ದೊಡ್ಡ ಮನ್ಸು ಅಂತಾಕ. ಕುತ್ಕೊ, ಮಾತಾಡ್ತೀರಿ, ಕಾಪಿ ಮಾಡ್ಕೊಬತ್ತೀನಿ. ಅಯ್ಯೋ ಕುತ್ಕೋ, ಅಲ್ಲಿ ಊಟ ಮಾಡ್ದಕನವೇ ಬಸ್ರಿ ಕಳ್ಸೋ ಶಾಸ್ತ್ರ ಆಯ್ತು, ಅಚ್ಚುಕಟ್ಟಾಗಿ ಉಂಡ್ಬಿಟ್ಟು ಬಂದ್ವಿ. ಕೂತ್ಕೋ, ಕಾಪಿನೂ ಬೇಡ ಏನು ಬೇಡ, ಹೋಗವ ಕಾರ ಆಡ್ಸ್ಕೊ. ಒಂದು ಕೋಳಿನ ಕುಯ್ಕೊಳಕಾಯ್ತದೆ. ಅಯ್ಯೋ, ಕೋಳಿನೂ ಬೇಡ ಏನು ಬೇಡ, ಸುಮ್ ಕುತ್ಕಕ್ಕ. ಉಂಕದಿನ ಉಳ್ಕೊಳಕ್ ಆಯ್ಕಿಲ್ಲ ಅಕ್ಕ. ಲಕ್ಷ್ಮಿಗೆ ಎರಡು ಐಕ್ಳು ಅಂಟಿಸ್ಕೊಂಡವಳು, ಭಂಗ ಮಾಡಕ್ಕಾಗದ, ಭಾಳ ಹಿಂಸೆ ಆಯ್ತದೆ ಕಣಕ್ಕ ಅವಳಿಗೆ. ಅವಳಿ ಮಕ್ಳು ಕಟ್ಕೊಂಡು ಹೆಂಗೆ ವನವಾಸ ಹತ್ತಳು. ಅಯ್ಯೋ, ಸಿಕ್ಕಿಲ್ಲ ಆಕಿ. ಯಾಕೆ ಒಂದೂರಲ್ಲಿ ನಿಮ್ಮ ಅತ್ತಿಗೆ ಅದೇ ಬರೋಕಿಲ್ವಾ? ನಿಮ್ಮ ಅತ್ತಿಗೆ ನಿಮ್ಮ ಮಗಳೆಲ್ಲ ಒಂದೇ ಊರಿಗೆ ತಂದು ಕೊಟ್ಟಿರೋದು. ಬರ್ತಾರೆ, ನಾವೆಲ್ಲರೂ ಹೋದಾಗ. ಅವಳು ನಮ್ಮ ಅಳಿ ಮೈನು ಭಾಳ ಒಳ್ಳೇದು, ನನ್ನ ಮಗಳು. ಆಮೇಲೆ ನಮ್ಮ ಅತ್ತಿಗೆನೂ ಬರ್ತದೆ ಬರ್ತದೆ, ನೋಡ್ಕತಾರೆ, ಏನಿಲ್ಲ. ಅಯ್ಯೋ, ಏನ್ ಮಾಡಕ್ಕೆ ಬರ್ತೀವಿ ಅನ್ಸತ್ತೆ ಯಾವಾಗಾರೆ, ಸುಮ್ಕಿರಿ. ನೋಡ್ಕತಾರೆ ನೋಡ್ಕತಾರೆ ಕತೆ. ಏನಿಲ್ಲ, ಉಳ್ಕೊಂಡ್ರೇನಿಲ್ಲ, ಒಂದ್ ದಿವಸ ಉಳ್ಕೋಬೋದು. ಕುತ್ಕಣೆ, ಕೋಳಿ ಕೂದಾರಂತಲ್ಲ, ನಾಟಿ ಕೋಳಿ ಉಣ್ಕೊ ಹೋಗಾಯ್ತದೆ. ಅಯ್ಯೋ, ನಮ್ಮ ಇದ ಹೋಗದೆ ಬರ್ಲಿ. ಮನೇಲೆ ಕೋಳಿಗಳವೆ, ಏನು ತರ್ಬೇಕಾಗಿಲ್ಲ. ಹೋಗಿ ಕೂದ್ಬಿಟ್ಟು ಸಾರು ಮಾಡ್ತೀವಿ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ನಾಳೆ ಎದ್ದೆ ಅಷ್ಟೊತ್ತಿಗೆ ಹೋಗಿವ್ರಿ, ಸರಿಯಾ? ನಾಳೆಗೆ ಹೋಗಿವ್ರಿ ಬುಂಡಮ್ಮ, ಇರಿ. ಯಾವಾಗ್ಲೂ ಬಂದಿಲ್ಲ ನೀವು, ಬಂದ್ರು ಉಳ್ಕತಿತ್ತಿಲ್ಲ. ಉಳ್ಕಳಿ ಹೋಗಿವ್ರಂತೆ. ಉಳ್ಕಳಿ ಬುಂಡಮ್ಮ. ಇರ್ತೀವಿ ಬಿಡ್ಲೆ ಮಗ, ಇರ್ತೀವಿ ಬಿಡು. ಅಯ್ಯೋ ಪಾಪ, ಈ ಪಾಟಿ ಹಿಂಸೆ ಮಾಡ್ತಾ ಇದೀರಿ, ಇರ್ದನೆ ಅದದ. ಇರ್ತೀವಂತೆ. ಹೋಗ್ ಮಗ, ಹೋಗು ಒಂಚೂರ ಹೋಗು ಪಾಪ, ಮಡಿ ಕೊಡ ಒಂಚೂರು ಕಾಪಿ ಗಿಪಿಯ. ಹ್ಞೂ ಆಯ್ತು, ಮಡಗ್ತೀನಿ. ಇನ್ನೇನವ, ಹೆಂಗ್ ಮಾಡ್ಕೋಬೋದಳ ನಮ್ಮ ಊರೆಣ್ಣು? ಪರವಾಗಿಲ್ವಾ? ಅಯ್ಯೋ, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಕನಕ. ಏನಿಲ್ಲ, ಹೇಳಿದ ಮಾತ ಕೇಳ್ತದೆ, ಇಂತಿರಿಕ ಮಾತಾಡಕ್ಕಿಲ್ಲಕ್ಕ. ಅಯ್ಯೋ, ನಾನೇ ಸರಿಲ್ಲ, ಸುಮ್ಕಿರು. ಅವ್ರ ಇವ್ರ ಮಾತು ಕಟ್ಕೊ ಹೊಂಟೋಗ್ಬಿಟ್ಟಿತ್ತಿಲ್ವಾ? ಈಗ ಒಂದು 3 ತಿಂಗಳಲ್ಲಿ ಬೇರೆ ಹೊಂಟೋಗಿದೆ, ಒಂತಕ್ಕೂ ಸೇರ್ಕೊಬಿಟ್ಟಿದ್ದೆ ಚಾಡಿ ಮಾತು ಕಟ್ಕೊಂಡು. ಈಗ ಹೆಂಗೋ ಅಚ್ಚುಕಟ್ಟಾಗಿ ಇವಿಕನ ಅತ್ತೆ ಸೊಸೆರು ನಾವು ಮಾತ್ರ ಜನ ಎಲ್ಲ ಹಂಗೆ ಅಂತಾರೆ, ಅತ್ತೆ ಸೊಸೆರಂಗಿಲ್ಲ, ಅವ್ವ ಮಕ್ಳು ಹಂಗಿದ್ದೀರಿ, ಹಿಂಗಿರ್ಬೇಕು ಅಂತ ಭಾಳ ಖುಷಿ ಪಡ್ತಾರೆ ಕನಕ ಜನಗಳು. ನಾವು ಹಂಗೆ ಇವಿ. ನನ್ನ ತಮ್ಮನ ಮಗಳಾರು ಅಷ್ಟೇ, ನಾನಾದ್ರೂ ಅಷ್ಟೇ. ಅವಳು ಮಾತ್ರ ಸುಮ್ಮನೆ ನಾನೇ ಒಂಚೂರ ಅವನ ಸತ್ ಕ್ಯಾಣಕ್ಕೆ ತೋದ್ರದ್ರುವೆ ಅವೆಣ್ಣು ಏನೂ ಮಾತಾಡಕ್ಕಿಲ್ಲ. ಎಲ್ಲಿ ಹುಡುಕಿರು ಸಿಕ್ತಿತ್ತಿಲ್ಲ ಇಂಥ ಹೆಣ್ಣು. ನಿಜಕ್ಕೂ ಭಾಳ ಒಳ್ಳೆ ಸೊಸೆ ಕಣವ ನನಗೆ. ಬಿಡು, ನಾವು ನಿಂತ್ಕೊಂಡೆಲ್ಲ ಮಾಡಿದ್ಕೆ ಸಾರ್ಥಕ ಆಯ್ತು. ಇಷ್ಟೊಂದ್ರೆ ಸಾಕಲ್ವಾ?
ಖುಷಿ ಹಾಕಿಲ್ವ ನಮಗೆ? ಹಿಂಗಂದಲ್ಲ ಸಾಕು ಕನಕ. ಹಂಗೋ ಚೆನ್ನಾಗಿ ನೋಡ್ಕೊ ಅಚ್ಚುಕಟ್ಟಾಗಿ. ತಬ್ಲು ಮಗ ಪಾಪ ವೆಣ್ಣುವೆ. ಅಯ್ಯೋ ಸುಮ್ಕಿರು, ನಿನ್ನ ತಮ್ಮನೇರ್ತಿ ಒಸಿ ವನವಾಸತ್ತಿಲ್ಲ ಕಣವ. ಸುಮ್ಮನೆ ಹೇಳೋದಲ್ಲ, ಭಾಳ ವನವಾಸತ್ತವಳೆ, ಭಾಳ ವನವಾಸತ್ತವಳೆ ಮಾತ್ರ. ಅಯ್ಯೋ ಪಾಪ, ಗಂಡನ್ ತಿನ್ಕೊಂಡು ಚಿಕ್ಕ ವಯಸ್ಸಿಗೆಯ ಅನ್ಬಾರ್ದು ಮಾತುಗಳನ್ನ ಅನ್ಸ್ಕೊಂಡು. ಅಯ್ಯೋ ಸುಮ್ಕಿರು, ಒಳ್ಳೆಯವಳು ಪಾಪ, ಒಳ್ಳೆಯವಳು ಕಣವ ಮಾತ್ರ. ಸುಮ್ಮನೆ ಹೇಳೋದಲ್ಲ, ಒಂದು ಆರ್ಕೋದಳಲ್ಲ, ಮೂರು ಬಂದಳಲ್ಲ ನಿನ್ನ ಬೀತಿ, ಒಳ್ಳೆಯವಳು. ಆಗಿಂದನೂ ಕಷ್ಟದಲ್ಲೇ ಅವಳೆ ಕಣವ. ಕೂಲಿ ನಾಲಿ ಮಾಡಿ ಮಗಿನ ಒಂದು ಸಾಕಂಡ್ಲು. ಹಿಂಗೆ ದೊಡ್ಡ ಮಾತ್ರ ಮಗಳು ಮಟ್ಟಿಗೆ ಅವಳು ಒಂದು ಒಬ್ರ ಮನೆಗೆ ಒಂದು ಕೂಲಿ ಕಳಿಸಿಲ್ಲ ಕಣವ. ಇರೋದು ಮಾತಾಡಬೇಕು. ದೊಡ್ಡವ್ರ ಮಕ್ಕಳನ್ನ ಹೆಂಗೆ ಸಾಕ್ತೀವೋ ಹಂಗೆ ತಾನು ಕೂಲಿ ಮಾಡಿದ್ರು ಅವೇನು ಉಟ್ಕೊಂಡಿದ್ದು ಬಟ್ಟೆನೆ ತಿಂದಿದ್ದು ಊಟವೆಯ ಹಿಂಗೆ ಸಾಕಿರೋದು ಕಣವ. ನೀನು ಸೊಸೆ ಒಂದು ಬೆಂದಿ ಸಾಕಿ ಬೆಳ್ದಿಲ್ಲ ಅವಳು, ಅಚ್ಚುಕಟ್ಟಾಗಿ ಬೆಳ್ದವಳೆ. ಶಿವಮ್ಮ ಹಂಗೆ ಸಾಕವಳೆ. ತಾನು ಕಷ್ಟಪಟ್ರು ತಾನು ಕೂಲಿ ಮಾಡಿದ್ರು ಬೆಣ್ಣು ಮಾತ್ರ ಏನು ಕಮ್ಮಿ ಮಾಡ್ತಿದ್ದಿಲ್ಲ, ಹಂಗೆ ನೋಡ್ಕೊಂಡವಳೆ ಕಣವ. ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊ ಪಾಪ. ತಬ್ಲು ಮಗ ಚಿಕ್ಕ ವಯಸ್ಸಿಗೆ ತಂದೆ ತಿನ್ಕೊಂಡದ್ದೆ. ಹೆಂಗೋ ಇವತ್ತು ನೀವೇ ಅಲ್ಲವ, ಅವ್ವ ಅಪ್ಪ ಎಲ್ಲ ನೀವೇ. ಅವೆಣ್ಣ ಅಚ್ಚುಕಟ್ಟಾಗಿ ನೋಡ್ಕೊಳ್ರವ. ಇನ್ನೇನು ನಿಮ್ಗೆ ಅವಳು, ಅವಳು ನೀವು. ನಿಮ್ಮನ್ನ ಅವಳು ನೋಡ್ಕೋಬೇಕು, ಅವಳನ್ನ ನೀವು ನೋಡ್ಕೋಬೇಕು. ನೀವು ನೀವು ಚೆನ್ನಾಗಿದ್ಬಿಟ್ರೆ ನಾವು ಯಾರು ಮುದ್ದೆಗೆ ಬರಂಗೇ ಇಲ್ಲ. ಅಚ್ಚುಕಟ್ಟಾಗಿ ಇರಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಜನಗಳು ಮಾತಾಡ್ತಾರೆ ಇಲ್ಲಿಂದ ಅಲ್ಲಿ ಗಂಟಾಕ ಬುದ್ಧಿಗಳು ಎಲ್ಲ ತಾವು ಇದ್ದಿದೆಯಾ, ಅವಕ್ಕೆಲ್ಲವ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು. ಹೇಳೋರು ಹೇಳೋರು ಕೇಳೋರೆಲ್ಲವ ಬಂದರವ ಮಾಡಕ್ಕೆ. ಕಷ್ಟದ ಕಾಲಕ್ಕೆ ಯಾರು ಆಗ್ಬೇಕು? ಇವರೇ ಆಗ್ಬೇಕು. ಅವ್ರಿಗೆ ನೀನು ಆಗ್ಬೇಕು, ನಿನ್ಗೆ ಅವ್ರು ಆಗ್ಬೇಕು ಹೊರ್ತು ಬೇರೆ ಯಾರು ಬರೋಕಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗು, ಬಾಟ ಮಾಡ್ಕೊಂಡು. ಅವೆಣ್ಣು ಏನೋ ಅಂತ ಕಡ್ದು ಹೆಣ್ಣಲ್ಲ ಕತ್ತೆ ಪಾಪ, ಮಾಡ್ಕೊ ಹೋಯ್ತದೆ ಒಕ್ತಾನ್ವ ಕಣ. ಅದ್ರಲ್ಲಿ ಏನಿಲ್ಲ ಕಣವ, ಅದ್ರಲ್ಲಿ ಏನು ಹೇಳಂಗಿಲ್ಲ ಮಾತ್ರ, ಎರಡು ಮಾತು ಹೇಳಂಗಿಲ್ಲ. ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತದೆ, ಏನಿಲ್ಲ, ಏನು ತೊಂದರೆ ಇಲ್ಲ ಅಕ್ಕ. ಇವತ್ತಿಗೆ ನಾಳೆಗೆ ತೊಂದರೆ ಇಲ್ಲ, ಇವತ್ತಿಗೆ ಚೆನ್ನಾಗವ್ರೆ. ನಾನೇ ಸುಮ್ಮನೆ ಆ ಕಡೆ ಈ ಕಡೆ ಇದು ಮಾಡ್ಕೊಂಡು ನಾನೇ ಅವ್ರ ಮಾತು ಕಟ್ಕೊಂಡು ಹಂಗೆ ಆಡ್ದೆ ಅಕ್ಕ. ಈಗ ಗೊತ್ತಾಯ್ತು ಯಾವ್ಯಾವ ಹಂಗೆ ಹಂಗೆ ಅಂತ, ಯಾರ್ಯಾರು ಎಲ್ಲೆಲ್ಲಿ ಇರ್ಸ್ಬೇಕೋ ಇರ್ಸಿವ್ನಿ. ಇವತ್ತು ಹೆಂಗೋ ಅಚ್ಚುಕಟ್ಟಾಗಿ ಇವನಿ. ನನ್ನ ಮಗಳು ಎಷ್ಟು ತಿಂಗಳು? 5 ತಿಂಗಳು ತುಂಬೋಯ್ತು, 5 ತಿಂಗಳು ತುಂಬೋಯ್ತು ಕಣವೆ. ಅವಳೆಲ್ಲ ನಿನ್ ಬೀಗ್ತೀನ ಅಲ್ಲೇ ಅವಳೆಲ್ಲವ ನಮ್ಮೂರಲ್ಲಿ. ಅಯ್ಯೋ ಸುಮ್ಮನಿರಕ, ಅದನ್ನೇ ಯಾಕೆ ಹೇಳಿ. ಮುಂದ್ ಕಟ್ಕೊಂಡು ಹೋಗಿ ಆಲೆ 3 ತಿಂಗಳಾಗದೆ ಕನಕ. ಅವಳು 3 ತಿಂಗಳು ಮೇಲೆ ಆಗೋಗದೆ. ಅಲ್ಲೇ ಸೇರ್ಕೊಂಡವಳೆ ಮಗಳು ಮನೇಲಿ. ಹೆಣ್ಗೆ ಹಾಸ್ಪಿಟ್ಲಲ್ಲಿ ಹೇಳ್ಬಿಟ್ಟಿದ್ರು, 14 ವರ್ಷ ಆದ್ಮೇಲೆ ನೀರು ನಿಂತವೆ, ಹೊಸಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ಹೇಳಿದ್ರ. ಇವಳು ಮಾಡ್ಬೇಕಲ್ಲ ಅಂದ್ಬಿಟ್ಟು ನೆಪ ತಗೊಂಡು ಜಗಳ ಮಾಡ್ಕೊ ಹೊಂಟೋದ್ಲು. ಇನ್ನು ಬಿಟ್ಟುಡಕ್ಕಾಗದ ನೋಡ್ಕೊಂಡದೆ ನಮ್ಮ ಮಳಿ ಮೈನುವೆ ನಾನುವೇ ಆರ್ಕೆ ಮೂರ್ಕೆ ಹೋಯ್ತೀನಿ, ವಾರಕ್ಕೊಂದ್ಸತಿ ಹೋಗಿ ಬಟ್ಟೆ ಬರೆ ಒಗ್ದುಟ್ಟು ಬರ್ತೀನಿ. ಇನ್ನು ಬಾಕಿ ಬಂಕವ ಅವ್ರು ಮಾಡ್ಕೋತಾರೆ. ಇನ್ನು ನಾನು ಅಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಯಾರು ಮಾಡೋರು ನಮ್ಮ ಬದುಕು ಬಾಳ. ಅದಕ್ಕೆ ಹೋಗಿ ಬಟ್ಟೆ ಬರೆ ಒಕ್ಕೊಟ್ಬಿಟ್ಟು ವಾರಕ್ಕೊಂದ್ಸತಿ ನೀರು ನೀಡಿ ತುಂಬ್ಕೊಟ್ಬಿಟ್ಟು ಬರ್ತೀನಿ ಕಣವ. ಅಯ್ಯೋ ಕರ್ಕ ಬಂದ್ಬಿಡು ಇಲ್ಲಿಗೆ. ಕಳ್ಸಕ್ಕಿಲ್ಲ ನಮ್ಮ ಮಳಿ ಮಯ್ಯ, ಏನು ಮಾಡ್ರು ಕಳಿಸ್ತಿಲ್ಲ ಕಣ್ರೋ. ಅಲ್ಲೇ ಇರ್ಸ್ಕೊತೀನಿ ಅನ್ಕೊಂಡು ಇರ್ಸ್ಕೊಂಡದೆ ತಾವೇ ಮಾಡ್ಕೊಡ್ತದೆ ಎಲ್ಲ ನೀವೇ. ಕಳ್ಸಕ್ಕಿಲ್ಲ ಅಂತೂ. 9 ತಿಂಗ್ಳಿಗೆ ಹತ್ರ ಮಾಡ್ಕೊಂಡು ಕಳಿಸ್ಕೊಡ್ತೀವಿ, ಈಗಲೇ ಏನು ಮಾಡೋಕ್ಕೆ, ಈಗ 5-6 ತಿಂಗಳಿಗೆ ಏನು ಮಾಡೋಕ್ಕೆ ಬೇಡ ಅಂತಾರೆ. ಅದಕ್ಕೆ ಹೇಳಿನಿ, ಒಂದು 8 ತಿಂಗಳು ತುಂಬ ತಕ್ಷಣ ಕರ್ಕ ಬಂದ್ಬಿಟ್ರೆ ಸರಿ ಆಯ್ತದೆ. ಅಯ್ಯೋ ಇರ್ಲಿ ಬಿಡು, ಅವ್ರ ಮಾವ ಹೆಂಗೆ ಅವನ ಹಂಗೆ ಪರವಾಗಿಲ್ವಾ? ಅಯ್ಯೋ ಅವ್ರ ಮಾವ ಒಳ್ಳೇದು ಕಣವ ಪಾಪ. ನಾನು ಬೀಗ ಒಸಿ ಒಳ್ಳೇದಲ್ಲ, ಪಾತ್ರೆನೂ ಬೇಕಾದ್ರೆ ಬೆಳಿ ಕೊಡ್ತದೆ. ಆಮೇಲೆ ಅಡುಗೆ ಮಾಡ್ತಾಳಲ್ಲ, ಕಾಯಿ ತುರ್ಕೊಡೋದು, ತರಕಾರಿ ಕುಯ್ಕೊಡೋದು, ಸಣ್ಣ ಮಕ್ಳು ಮಾಡಂಗೆ ಹೆಣ್ಣು ಮಕ್ಳು ಮಾಡಂಗೆ ಪಾಪ ಒಯ್ಯ ಎಲ್ಲಾನು ಮಾಡ್ತದೆ ಪಾಪ. ಇಲ್ದವ್ರು ಮಾತಾಡ್ಬಾರ್ದು. ಇರೋ ಬಾಯಿ ಒಂದು ಬಾಯಿ ನಮ್ಮ ತಾವ್ ಇರೋದು 16 ಬಾಯಿ ಇದಾವ, 16 ಥರ ಮಾತಾಡಕ್ಕೆ ಮಾಡ್ತಾರೆ ಪಾಪ. ಏನಿಲ್ಲ ಕಣವ, ಅಮ್ಮನೆ ಕರ್ಬ್ಲಿ ಕರ್ಬ್ಲಿ ಉಟ್ ಕರ್ಬ್ಲಿ ಮುಂಡೆ ಹುಟ್ಟು ಕರ್ಬಿ ಮುಂಡೆ ಬಾಳ ಕರ್ಬಿ ಬುದ್ಧಿ ಕಲ್ತಾಳೆ, ಏನ್ ಮಾಡಿರಿ? ಅಯ್ಯೋ, ಎಲ್ಲ ಒಂದೇ ಸಮಿದ್ದಾರ. ಗಂಡ ಒಳ್ಳೆ ತಾನೆ, ಸುಮ್ನಿರು ನೀನು, ಇನ್ನೇನು ಮಾಡಕ್ಕಾಯ್ಕಿಲ್ಲ. ಇವಾಗ ಕುತ್ಕೊಳ್ಳಿ, ನೋಡ್ತೀನ ಮೈದ ಎಲ್ಲಿದ್ದಾನು, ಕೋಳಿನಾರು ಕುಯ್ಸದ. ಹ್ಞೂ ಹ್ಞೂ ಹೋಗೋದೇನು ನೋಡು. ಇವಾಗ ಯಾಕ ಸುಮ್ ಕುತ್ಕ, ಬೇಡ ಕನಕ ಬೇಡಕ, ಸುಮ್ಕಿರಿ. ಏನು ಏನು ಕೋಳಿ ಬಾಡ್ನೆ ಉಣ್ಬೇಕಾ? ಸುಮ್ಕಿರಿ ಬೇಡಕತೆ. ಉಂಕನಕ ನೀವು ಸರಿ ಕತೆ. ಓ ಪ್ರೂಫ್ ತಂದು ಬಂದಿದ್ದೀರಿ ಇರಕ್ಕ. ಇರಿ ಇರಿ, ನೋಡ್ತೀನಿ. ಇಲ್ಲೇ ಎಲ್ಲ ಇದ್ದ, ಈಗ ತಾನೇ ಹೋದ. ನೋಡ್ತೀನಿ ತಡ್ರಿ, ಅದೇ ಎಲ್ಲಿ ಹೋಗಿದ್ದಾನು. ಯಾಕ ನಿಂಗೇನು ಬುದ್ಧಿಲ್ವ ನಿನ್ಗೆ? ಬಾಣೆ ಕಾಣದೊಳಗತ್ತಿಯಲ್ನೇ ಊರ್ಗೆ ಹೋಗಕ್ಕಿಲ್ವಾ? ಐಕ್ಳು ಮಕ್ಕಳನ್ನ ಅದು ಹೆಂಗ್ ನೋಡ್ಕೊಂಡಳು ಲಕ್ಷ್ಮಿ? ನಿಮ್ಮ ಅತ್ತಿಗೆ ಹೇಳ್ಬಿಟ್ಟು ಬಂದಿಲ್ವಾ? ಸುಮ್ ಕುತ್ಕೊಂಡೆ ನೋಡ್ಕತ್ತಂತೆ. ಬಾಣೆ ಹೆಸ್ರು ಮಾಡೋದಂತೆ, ಉಣ್ಣದ ಸುಮ್ಕಿರ್ನೆ, ಚಾ ಮಾಡ್ತಾರೆ. ಚೆನ್ನಾಗಿ ಉಂಡ್ಬಿಟ್ಟು ಹೋಗೈತೆ ಅಚ್ಚುಕಟ್ಟಾಗಿ. ಒಳ್ಳೆ ನೀನು ಸರಿ ಕಂದ್ಬಿಡು. ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಎಷ್ಟು ವರ್ಷದಿಂದ, 75 ವರ್ಷದಿಂದ ಉಂಡಿಲ್ದೋದಳಂಗೆ ಮೊನ್ನೆ ತಾನೇ ತಿಂದಲ್ನೇ. ಅದಕ್ಕೆ ಸುಮ್ಕಿರ್ನಿ, ಶಿವಮ್ಮನ ಮಗಳು ಚೆನ್ನಾಗಿ ಮಾಡ್ತಾಳೆ, ಉಣ್ಕೊ ಹೋಗದೆ. ಅಯ್ಯೋ, ನಾಟಿ ಕೋಳಿ ಸಾರಂತೆ ಮಾಡಾರಂತೆ, ಉಂಡ್ಬಿಟ್ಟು ಸುಮ್ಕಿರ. ಅಲ್ಲಿ ಏನು ಕಡ್ದು ಕಟ್ಟೆ ಆಗ್ತಿತ್ತಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.